ಎಸ್ ವೀಕ್ಷಕರೇ, ನೀವು ನೋಡ್ತಿರೋಂತಹ ದೃಶ್ಯ ಹಿರಿಯೂರು ತಾಲೂಕು ಜವಗನಹಳ್ಳಿ ಹೋಬಳಿಯ ಗಾಯತ್ರಿ ಒಂದು ಡ್ಯಾಮಲ್ಲಿ ನಾವಿರುವಂಥದ್ದು. ಇದು ಮೂಲತಃ ಮೈಸೂರಿನ ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರವರ ಇಬ್ಬರು ಹೆಣ್ಮಕ್ಳು ಇರ್ತಾರೆ. ಅವ್ರಿಗೆ ಒಂದು ಹೆಣ್ಮಗುಗೆ ಗಾಯತ್ರಿ ಅಂತ ಹೆಸರಿಡ್ತಾರೆ, ಇನ್ನೊಂದು ಹೆಣ್ಮಗುಗೆ ವಾಣಿ ಅಂತ ಹೆಸರಿಡ್ತಾರೆ. ಆ ಉದ್ದೇಶಕ್ಕೆ ಅವರ ನೆನಪಿಗಾಗಿ ಮಾರಿಕಣಿವೆಯಲ್ಲಿರುವಂತಹ ವಾಣಿ ವಿಲಾಸ ಸಾಗರಕ್ಕೆ ವಾಣಿ ಅಂತ ಒಂದು ಮಗಳ ಹೆಸರಿಡ್ತಾರೆ. ಇಲ್ಲಿ ನೀವು ನೋಡ್ತಿರುವಂತಹ ಈ ಡ್ಯಾಮ್ನ ಗಾಯತ್ರಿ ಅನ್ನೋ ಇನ್ನೊಂದು ಮಗಳ ಹೆಸರನ್ನ ಈ ಡ್ಯಾಮ್ಗೆ ನಾಮಕರಣ ಮಾಡಿ ಈ ಒಂದು ಡ್ಯಾಮ್ ಉದ್ಧಾರ ಮಾಡ್ತಾರೆ. ಶಿಥಿಲ ವ್ಯವಸ್ಥೆಯಲ್ಲಿ ಇದ್ದಂತಹ ಡ್ಯಾಮ್ನ ವಿಶ್ವೇಶ್ವರಯ್ಯ ಜಲ ನಿಗಮದಿಂದ ಸುಮಾರು 18 ಕೋಟಿ ರು ವೆಚ್ಚದಲ್ಲಿ ಈ ಒಂದು ಡ್ಯಾಮ್ನ ನವೀಕರಣ ಮಾಡ್ತಾ ಇದ್ದಾರೆ. ಈಗ ಬಹುತೇಕ ಒಂದು 10 ಕೋಟಿಯಷ್ಟು ಕೆಲಸ ಮುಗ್ದಿದೆ. ಇದು ಡ್ಯಾಮ್ ಇದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ಪ್ರವಾಸಿಗರು ಇಲ್ಲಿ ಬಂದು ಈ ಡ್ಯಾಮ್ನ ನೋಡಿ ಎಂಜಾಯ್ ಮಾಡಿರುವಂಥದ್ದು. ಅವಾಗ ಯಾವುದೇ ರೀತಿಯಲ್ಲಿ ಸೇಫ್ಟಿ ಇರಲಿಲ್ಲ ಬಂದಂತಹ ಪ್ರವಾಸಿಗರಿಗೆ. ಈಗ 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಡ್ಯಾಮ್ ನಿರ್ಮಾಣ ಆಗ್ತಿದೆ. ಇದಕ್ಕೆ ಮತ್ತೆ ನವೀಕರಿಸ್ತಾ ಇದ್ದಾರೆ, ಬಂದೋಬಸ್ತ್ ಗೇಟ್ಗಳನ್ನ ಅಳವಡಿಸ್ತಾ ಇದ್ದಾರೆ. ನೋಡಿ, ಈಗ ನೀವು ನೋಡ್ಬೋದು, ಈ ಒಂದು ಏನು ಕೋಡಿ ಕಟ್ಟೆ ಇದೆ ಈ ಡ್ಯಾಮ್ ಅಲ್ಲಿ ಆಕರ್ಷಣೆಯಾದಂತಹ ಜಾಗ ಇದು. ಇಲ್ಲಿಂದ ನೀರು ಧುಮುಕುವಾಗ ಬಹಳ ಸುಂದರವಾಗಿ ವಾತಾವರಣ ಕಾಣುತ್ತೆ. ಈ ಡ್ಯಾಮ್ ಅಲ್ಲಿ ಸಾಕಷ್ಟು ಪ್ರವಾಸಿಗರು ಈಗಾಗಲೇ ಪ್ರತಿ ವರ್ಷನೂ ಕೂಡ ಬಂದು ನೋಡ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ಇದು ಒಂದು ಕೋಡಿ ಬೀಳುವಂತ ಚಾನ್ಸಸ್ ಕೂಡ ಇದೆ. ಆಗ ತುಂಬಾ ಚೆನ್ನಾಗಿದೆ. ನಾವು ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಇಂತಹದೊಂದು ಅದ್ಭುತವಾದ ಒಂದು ಡ್ಯಾಮ್ ನಿರ್ಮಾಣ ಮಾಡಿರುವಂತದ್ದು. ಮಹಾರಾಜರ ಕಾಲದಲ್ಲಿ ಈ ಒಂದು ಡ್ಯಾಮ್ ನಿರ್ಮಾಣ ಆಗುತ್ತೆ. ಈ ಡ್ಯಾಮ್ ಬಹಳಷ್ಟು ಪಬ್ಲಿಕ್ಕಿಗೆ ಅಂದ್ರೆ ಪ್ರವಾಸಿಗರಿಗೆ ಗೊತ್ತಿಲ್ಲ, ಸುಮಾರು ಜನಕ್ಕೆ ಡ್ಯಾಮ್ ಗೊತ್ತಿರಲ್ಲ, ಪರಿಚಯ ಇರಲ್ಲ ಇದು. ಯಾಕಂದ್ರೆ ಜೌಗನಹಳ್ಳಿ ಅನ್ನೋ ಒಂದು ಗ್ರಾಮದಿಂದ ಸುಮಾರು ಒಂದು 8 ಕಿಲೋಮೀಟರ್ ಒಳಗಡೆ ಬಂದಾಗ ಈ ಡ್ಯಾಮ್ ನಿರ್ಮಾಣ ಆಗಿರುತ್ತೆ. ಆದ್ರೂ ಕೂಡ ಇಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಶ್ವೇಶ್ವರಯ್ಯ ಜಲ ನಿಗಮದವರು ಇದನ್ನು ಅಭಿವೃದ್ಧಿ ಪಡಿಸ್ತಿದ್ದಾರೆ. ಈಗ ನೋಡ್ತಾ ಇರ್ಬೋದು ನೀವು, ಹಳೆ ಡ್ಯಾಮ್ ಯಾವ ತರ ಇತ್ತು, ಈಗ ನವೀಕರಣ ಮಾಡಿದಾಗ ಈ ಡ್ಯಾಮ್ನ ಸೌಂದರ್ಯ ಹೇಗಾಗಿದೆ ಅನ್ನೋದು. ಪ್ರವಾಸಿಗರು ಹೆಚ್ಚಾಗಿ ಬರ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಡ್ಯಾಮ್ನ ಉದ್ಧಾರ ಮಾಡ್ತಾರೆ. ನೋಡಿ, ಯಾವೆಲ್ಲ ಇತಿಹಾಸಗಳು ಇರ್ತವೆ. ಬಹಳಷ್ಟು ಜನಕ್ಕೆ ಗಾಯತ್ರಿ ಡ್ಯಾಮ್ ಅಂತ ಒಂದು ಗೊತ್ತಿತ್ತು ಅಷ್ಟೇ, ಬಟ್ ಆ ಗಾಯತ್ರಿ ಅಂತ ಹೆಸರು ಯಾಕೆ ಬಂತು ಅನ್ನೋದೇ ಒಂದು ಗೌಪ್ಯವಾಗಿತ್ತು. ಮಹಾರಾಜರಿಗೆ ಇಬ್ರು ಹೆಣ್ಮಕ್ಳಿರ್ತಾರೆ. ಒಬ್ರು ಹೆಣ್ಮಗಳು ಹೆಸರು ವಾಣಿ, ಇನ್ನೊಂದು ಹೆಣ್ಮಗಳ ಹೆಸರು ಗಾಯತ್ರಿ ಅಂತಿರ್ತಾರೆ. ಆ ಒಂದು ವಾಣಿ ಅನ್ನೋದನ್ನ ಮಾರಿಕಣಿವೆ ಡ್ಯಾಮ್ಗೆ ನಾಮಕರಣ ಮಾಡ್ತಾರೆ. ಗಾಯತ್ರಿ ಅನ್ನೋ ಒಂದು ಹೆಸರನ್ನ ಈ ಗಾಯತ್ರಿ ಡ್ಯಾಮ್ಗೆ ನಾಮಕರಣ ಮಾಡ್ತಾ ಇದ್ದಾರೆ. ಸೊ ವೀಕ್ಷಕರೇ, ಈಗ ನಿಮಗೆ ಮಾಹಿತಿ ಕೊಡ್ತಿರೋ ಮೂಲ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಪ್ರವಾಸಿಗರಿಗೆ ಉತ್ತಮವಾದ ನೋಡ್ಲಿಕ್ಕೆ ಸಿಗುವಂತ ಜಾಗ ಇದಾಗಿದೆ. ನಮ್ಮ ಒಂದು ವಿಶೇಷ ಸೂಚನೆ ಏನಪ್ಪಾ ಅಂತ ಅಂದ್ರೆ, ದಯಮಾಡಿ ಈ ಜಾಗದಲ್ಲಿ ಬಂದಾಗ ಗಲೀಜ್ ಮಾಡಬೇಡಿ, ಇಲ್ಲಿ ಆಗಿರುವಂತಹ ಅಭಿವೃದ್ಧಿಗೆ ಸಹಕರಿಸಿ, ಎಂಜಾಯ್ ಮಾಡಿ, ನಿಮ್ಮ ಮನಸ್ಸನ್ನ ಹಗುರ ಮಾಡ್ಕೊಳ್ಳಿ. ಬಹಳಷ್ಟು ಪ್ರಶಾಂತವಾಗಿರುವಂತ ಜಾಗದಲ್ಲಿ ಈ ಡ್ಯಾಮ್ ಇದೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು.
ಹಾಗಾದ್ರೆ ಭೇಟಿ ನೀಡಿ, ದಯವಿಟ್ಟು ಈ ಜಾಗಕ್ಕೆ ಬನ್ನಿ, ಎಂಜಾಯ್ ಮಾಡಿ, ಗಲೀಜ್ ಮಾತ್ರ ಮಾಡಬೇಡಿ. ಗಾಯಿತ್ರಿ ಡ್ಯಾಮ್ ಅನ್ನ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ ಅವರು, ಅಂದ್ರೆ ಮಹಾರಾಜ ಆಫ್ ಮೈಸೂರು ಅವರು ನಿರ್ಮಾಣ ಮಾಡ್ತಾರೆ. 1951 ಆಗಸ್ಟ್ 9ನೇ ತಾರೀಕು ಈ ಡ್ಯಾಮ್ ನಿರ್ಮಾಣ ಆಗುತ್ತೆ. ಈ ಡ್ಯಾಮ್ಗೆ ನಕ್ಷೆ ಕೂಡ ಹಾಕೊಟ್ಟಿರೋವಂಥವ್ರು ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯನವರು ಅನ್ನೋದು ಬಹಳ ವಿಶೇಷವಾದದ್ದು. ನೀವು ನೋಡ್ತಿರ್ಬೋದು, ಈ ಒಂದು ಗಾಯತ್ರಿ ಡ್ಯಾಮ್ನಲ್ಲಿ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ ಇದೊಂದು ಸುವರ್ಣಮುಖಿ ಹಳ್ಳದ ಮುಖಾಂತರ ನೋಡಿ, ಇಲ್ಲಿ ಕೋಡಿ ಬಿದ್ದಂತಹ ನೀರು ಇದಕ್ಕೆ ಒಂದು ಸುವರ್ಣಮುಖಿ ಹಳ್ಳ ಅಂತಾನೆ ಒಂದು ಹೆಸರು ಹೇಳ್ತಾರೆ, ತೋರಿಸಿ ಹೆಸರು ಹೇಳ್ತಾರೆ. ಆ ಸುವರ್ಣಮುಖಿ ಹಳ್ಳದಿಂದ ವೇದಾವತಿ ನದಿಗೆ ಅಟ್ಯಾಚ್ ಆಗುತ್ತೆ. ಇಲ್ಲಿ ಬಿದ್ದಂತಹ ಕೋಡಿಯ ನೀರು ವೇದಾವತಿ ಹಳ್ಳಕ್ಕೆ ಸೇರಿಕೊಂಡು ವೇದಾವತಿ ನದಿಗೆ ಇದು ಅಟ್ಯಾಚ್ ಆಗುವಂಥದ್ದು. ಬಹಳ ವಿಶೇಷವಾಗಿರುವಂಥ ಇತಿಹಾಸ ಇರುವಂಥ ಈ ಗಾಯತ್ರಿ ಡ್ಯಾಮ್ಗೆ ನೀವೆಲ್ಲ ಭೇಟಿ ಕೊಡಬೇಕು ಅನ್ನೋದು ನಮ್ಮ ಮನವಿ. ಹಾಗಾದರೆ ನೋಡ್ತಾ ಇರಿ SIRA24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.